ಬಂಧುಗಳೇ, ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರದ ಮುಂದಿನ ಶ್ಲೋಕ. ಶ್ವಪಾಕೋ ಜಲ್ಪಾಕೋ ಭವತಿ ಮಧುಪಾಕೋಪಮಗಿರಾ ನಿರಾತಂಕೋ ರಂಕೋ ವಿಹರತಿ ಚಿರಂ ಕೋಟಿ ಕನಕೈಃ ತವಾಪರ್ಣೆ ಕರ್ಣೆ ವಿಶತಿ ಮನುವರ್ಣೆ ಫಲಮಿದಂ ಜನಕೋ ಜಾನೀತಿ ಜನನಿ ಜಪನಿಯಂ ಜಪವಿದೌ. ಹೇ ಅಪರ್ಣೆ, ಮಂತ್ರಾಕ್ಷರವೊಂದು ನಿನ್ನ ಕಿವಿಯ ಮೇಲೆ ಬಿದ್ದರೆ ಸಾಕು, ಆ ಮಂತ್ರೋಚ್ಚಾರ ಮಾಡಿದವನು ಚಂಡಾಲನಾಗಿದ್ದರೂ ಮಧುರ ರಸಪಾಕದಂತಹ ಮಾತುಗಳನ್ನಾಡುವ ವಾಗ್ಮಿಯಾಗಿ ಬಿಡುತ್ತಾನೆ. ಅವನೇನಾದರೂ ಬಡವನೂ ದೀನನೂ ಆಗಿದ್ದ ಪಕ್ಷದಲ್ಲಿ ಹೇರಳವಾದ ಧನಕನಕಗಳನ್ನು ಪಡೆದು ಬಹುಕಾಲದವರೆಗೆ ಯಾವ ಭಯವೂ ಇಲ್ಲದೆ ಸುಖಿಸುತ್ತಾನೆ. ಹೀಗಿದೆ ನಿನ್ನ ಮಹಿಮೆ. ಇನ್ನು ನಿನ್ನ ಮಂತ್ರವನ್ನು ವಿಧಿ ಪ್ರಕಾರ ಜಪಿಸುವವರ ಮೇಲೆ ಓ ತಾಯಿ ನಿನ್ನ ಅನುಗ್ರಹ ಅದೆಷ್ಟಿರಬೇಡ, ಅದನ್ನು ಯಾರು ತಾನೇ ಬಲ್ಲರು ಅಂತ ಅದ್ಭುತವಾದಂಥ ಮಾತಿದೆ. ಮಂತ್ರಾಕ್ಷರ ಒಂದು, ದೇವಿಗೆ ಸಂಬಂಧಪಟ್ಟಂಥ ಮಂತ್ರದ ಒಂದು ಅಕ್ಷರ ನಿನ್ನ ಕಿವಿ ಮೇಲೆ ಬಿದ್ದರೆ, ಅಂದರೆ ದೇವಿಗೆ ಅದು ಕೇಳಿಸಿದರೆ, ದೇವಿ ಅದನ್ನು ಕೇಳಿಸಿಕೊಂಡ್ರೆ, ಆ ಮಂತ್ರೋಚ್ಚಾರ ಮಾಡಿದವನು ಚಂಡಾಲನಾಗಿದ್ದರೂ ಮಧುರ ರಸಪಾಕವಾದಂತಹ ಮಾತುಗಳನ್ನಾಡುವ ವಾಗ್ಮಿಯಾಗಿ ಬಿಡುತ್ತಾನೆ ಅಂತ. ಅವಳ ಕೃಪೆ ಆಯ್ತಂದರೆ ಮೂಕಂ ಕರೋತಿ ವಾಚಾಲಂ ಅಂತ ಹೇಳ್ತಾರಲ್ಲ, ಹಾಗೆ ಮೂಕನು ಮಾತಾಡ್ತಾನೆ, ಏನು ಗೊತ್ತಿಲ್ಲದಿರ್ತಕ್ಕಂಥ ದಡ್ಡನು ಕೂಡ ಅವನು ಮಹಾ ದೊಡ್ಡ ವಾಗ್ಮಿಯಾಗಿಬಿಡ್ತಾನೆ. ಅವನೇನಾದರೂ ಬಡವನೂ ದೀನನೂ ಆಗಿದ್ದ ಪಕ್ಷದಲ್ಲಿ ಹೇರಳವಾದ ಧನಕನಕಗಳನ್ನು ಪಡೆದು ಬಹುಕಾಲದವರೆಗೆ ಯಾವ ಭಯವೂ ಇಲ್ಲದೆ ಸುಖಿಸುತ್ತಾನೆ. ನೋಡಿ, ಅವನು ಬಡವಾಗಿದ್ದರೆ ದೀನಾಗಿದ್ದರೆ ಅವನಿಗೆ ಶ್ರೀಮಂತಿಕೆಯೂ ಬರ್ತದೆ, ಧನಕನಕಗಳೇ ಬರ್ತವೆ. ಹೀಗಿದೆ ನಿನ್ನ ಮಹಿಮೆ. ಇನ್ನು ನಿನ್ನ ಮಂತ್ರವನ್ನು ವಿಧಿ ಪ್ರಕಾರ ಜಪಿಸುವವರ ಮೇಲೆ ಓ ತಾಯಿ ನಿನ್ನ ಅನುಗ್ರಹ ಅದೆಷ್ಟಿರಬೇಡ. ಹೀಗೆ ಬರೀ ಒಂದು ಅಕ್ಷರವನ್ನು ಹೇಳಿದವನಿಗೆ ಆ ರೀತಿಯಾದಂಥ ಪ್ರಾಪ್ತಿಗಳೆಲ್ಲ ಇರುವಾಗ ನಿನ್ನ ಮಂತ್ರವನ್ನು ವಿಧಿ ಪ್ರಕಾರ ಜಪಿಸಿದವರ ಮೇಲೆ ಹೇ ತಾಯಿ ನೀನು ಇನ್ನೆಷ್ಟು ಕೃಪೆ ಮಾಡ್ತೀಯ, ಅದನ್ನು ಯಾರು ತಾನೇ ಬಲ್ಲರು, ಯಾರು ಅದನ್ನು ಹೇಳೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಮಂತ್ರಗಳನ್ನು ನಾವು ಆದಷ್ಟು ವಿಧಿ ಪ್ರಕಾರ ಹೇಳುವ ಪ್ರಯತ್ನವನ್ನು ಮಾಡೋಣ. ಅದರ ಜೊತೆಗೆ ಭಕ್ತಿ ಭಾವ ಇದ್ದರೆ ಮಾತ್ರ ಅವಳು ಕೇಳಿಸ್ಕೊಳ್ತಾಳೆ ಅಂತಕ್ಕಂಥ ಭಾವನೆಯೂ ಜೊತೆಗಿದ್ದರೆ, ಕೇವಲ ಹೊರಗಿನ ಆಚರಣೆ ಅಥವಾ ಏನು ಮಾಡಬೇಕಲ್ಲ ಅಂತಕ್ಕಂಥ ವಿಷಯಕ್ಕಾಗಿ ನಾವು ಮಂತ್ರಗಳನ್ನು ಹೇಳೋದು ಬದಲಾಗಿ ದೇವಿಯ ಕಿವಿಯೊಳಗೆ ಒಂದು ಅಕ್ಷರವಾದರೂ ಅವಳಿಗೆ ಕೇಳಿಸುವಂತಾಗಲಿ ಅಂತಕ್ಕಂಥ ಭಾವನೆಯಿಂದ ನಾವು ಮಾಡಿದರೆ ಇಷ್ಟೆಲ್ಲ ಪ್ರಾಪ್ತಿ ನಮಗಿದೆ. ಆದ್ದರಿಂದ ಆ ದೇವಿಯನ್ನು ವಿಧಿ ಪ್ರಕಾರವೇ ಮನಸಾಪೂರ್ವಕ ಹೃದಯಪೂರ್ವಕವಾಗಿ ನಾವು ಸ್ತುತಿಸೋಣ.